ಕನ್ನಡಗೆ ಸ್ವಾಗತ. ನಾನು ಶ್ರೀರಕ್ಷ ರಘುರಾಮ್. ಸ್ನೇಹಿತರೆ, ರಾಜ್ಯಕ್ಕೆ Amit shah ಅವರ ಎಂಟ್ರಿ ಆಗಿದೆ. ಒಗ್ಗಟ್ಟಿನ ಮಂತ್ರವನ್ನ ಜಪಿಸಬೇಕು ಅಂತ ಹೇಳಿ ರಾಜ್ಯ BJP ನಾಯಕರಿಗೆ Amit shah ಕಟ್ಟುನಿಟ್ಟಿನ ಸೂಚನೆಯನ್ನ ಕೊಟ್ಟಿದ್ದಾರೆ ಅಂತ ಹೇಳಿ ಹೇಳಲಾಗ್ತಾ ಇದೆ. ಜೊತೆಗೆ ಇದೀಗ BY Vijayendra ಅವರೇ ರಾಜ್ಯಾಧ್ಯಕ್ಷರಾಗಿ ಅಂತಿಮವಾಗಿದ್ದಾರೆ, ಅಂದ್ರೆ ರಾಜ್ಯಾಧ್ಯಕ್ಷರ ಹುದ್ದೆಗೆ ಅವರೇ ಫಿಕ್ಸ್ ಅನ್ನುವಂತಹ ಮಾತುಗಳು ಕೂಡ ಕೇಳಿ ಬರ್ತಾ ಇದೆ. ಇನ್ನು Amit shah ಅವರು ಇನ್ನಿಬ್ರು ನಾಯಕರಿಗೆ ಕೂಡ ಕೆಲವೊಂದು ಟಾರ್ಗೆಟ್ಗಳನ್ನ, ಕಮಿಟ್ಮೆಂಟ್ ಅನ್ನ ಕೂಡ ಕೊಟ್ಟಿದ್ರು ಅಂತ ಹೇಳಿ ಹೇಳಲಾಗ್ತಾ ಇದೆ. ಆ ನಾಯಕರ ಕತೆ ಏನಾಯ್ತು, ಅವರ ಭವಿಷ್ಯ ಏನಾಯ್ತು, ಇದೆಲ್ಲವನ್ನ ಕೂಡ ನೋಡೋಣ. ಸ್ನೇಹಿತರೆ, ರಾಜ್ಯ BJP ಮನೆಯೊಂದು ಮೂರು ಬಾಗಿಲಾಗಿದೆ ಎಂಬಂತಹ ಮಾತು ಕಮಲಪಾಳ್ಯದಲ್ಲಿಯೇ ಕೇಳಿ ಬರ್ತಾ ಇತ್ತು. BJP ರಾಜ್ಯಾಧ್ಯಕ್ಷ ಸ್ಥಾನಕ್ಕೆ BY Vijayendra ಅವರು ನೇಮಕಗೊಂಡ ದಿನದಿಂದಲೂ ಕೂಡ ವಿರೋಧ ಬಣ ಬಹಿರಂಗವಾಗಿ ತಮ್ಮ ಅಸಮಾಧಾನವನ್ನ, ಕೋಪವನ್ನ ಹೊರಹಾಕಿದ್ದು, ಬಹುದಿನಗಳ ಬಳಿಕ ರಾಜ್ಯ BJPಯಲ್ಲಿ ನಡೀತಾ ಇರುವಂತಹ ಬೆಳವಣಿಗೆಗೆ ಬ್ರೇಕ್ ಹಾಕಲಿಕ್ಕೆ ರಾಜ್ಯಕ್ಕೆ ಕೇಂದ್ರ ಗೃಹ ಸಚಿವ Amit shah ಅವರ ಎಂಟ್ರಿ ಆಯಿತು. ರಾಜ್ಯಕ್ಕೆ Amit shah ಅವರ ಆಗಮನದ ಬೆನ್ನಲ್ಲೇ ರಾಜ್ಯ BJPಯಲ್ಲಿ ಮಹತ್ವದ ಬೆಳವಣಿಗೆ ನಡೆದಿದೆ. Amit shah ರಾಜ್ಯಕ್ಕೆ ಬಂದಿರುವಾಗಲೇ ರೆಬೆಲ್ಗಳು ತಂತ್ರಗಾರಿಕೆ ನಡೆಸಿದ್ದಾರೆ. ಮಾಜಿ ಸಂಸದ GM Siddeshwar ಮನೆಯಲ್ಲಿ ರೆಬೆಲ್ಗಳು ಸಭೆಯನ್ನ ಸೇರಿದ್ದಾರೆ. GM Siddeshwar, BP Harish, Kumar Bangarappa, Ramesh Jarkiholi ಸೇರಿದಂತೆ ಪ್ರಮುಖರು ಚರ್ಚೆ ನಡೆಸಿದ್ದಾರೆ ಅನ್ನುವಂತಹ ಮಾತುಗಳು ಕೇಳಿಬಂದಿದ್ದು, ರಾಜ್ಯ BJP ನಾಯಕರ ಜೊತೆಗೆ ಚರ್ಚೆ ನಡೆಸಿರುವ Amit shah ಅವರು ರಾಜ್ಯ ನಾಯಕರಿಗೆ ಒಗ್ಗಟ್ಟಿನ ಮಂತ್ರವನ್ನ ಜಪಿಸುವಂತೆ ಖಡಕ್ ಸೂಚನೆಯನ್ನ ಕೊಟ್ಟಿದ್ದಾರೆ. ಈ ಕುರಿತು BJP ರಾಜ್ಯಾಧ್ಯಕ್ಷರಾದ BY Vijayendra ಅವರು ಮಾಧ್ಯಮಗಳ ಜೊತೆಗೆ ಮಾತನಾಡಿ, ಭ್ರಷ್ಟ Congress ಸರ್ಕಾರದ ವಿರುದ್ಧ ನಮ್ಮ ಹೋರಾಟವನ್ನ ದ್ವಿಗುಣಗೊಳಿಸಬೇಕು ಅನ್ನುವಂತಹ ವಿಷಯದಲ್ಲಿ ಕೇಂದ್ರ ಗೃಹ ಸಚಿವ ಮತ್ತು ಪಕ್ಷದ ರಾಷ್ಟ್ರೀಯ ಮುಖಂಡ Amit shah ಜಿ ಅವರು ಕೆಲವು ಸಲಹೆ ಸೂಚನೆಗಳನ್ನ ಕೊಟ್ಟಿದ್ದಾರೆ ಹೀಗಂತ BY Vijayendra ಅವರು ಹೇಳಿದ್ದಾರೆ. ಇನ್ನೊಂದು ವಿಷಯ ಅಂತಂದ್ರೆ, ರಾಜ್ಯದ BJP ರಾಜ್ಯಾಧ್ಯಕ್ಷರಾಗಿ ಯಾರಾಗ್ತಾರೆ, ಅಂದ್ರೆ ಯಾರು ಮುಂದುವರಿತಾರೆ, ಹೊಸದಾಗಿ ನೇಮಕವಾಗ್ತಾರಾ ಅಥವಾ ಈಗ ಇರುವಂತಹ BY Vijayendra ಅವರೇ ಮುಂದುವರಿತಾರಾ ಅನ್ನುವಂತಹ ಪ್ರಶ್ನೆಗಳು ತುಂಬಾ ದಿನದಿಂದ ಕೇಳಿ ಬರ್ತಾ ಇತ್ತು. ಅದಕ್ಕೆ ಇದೀಗ ಕೊನೆಗೂ ಉತ್ತರ ಸಿಕ್ಕಂತೆ ಕಾಣಿಸ್ತಾ ಇದೆ. ರಾಜ್ಯಾಧ್ಯಕ್ಷರಾಗಿ BY Vijayendra ಅವರೇ ಬಹುತೇಕ ಅಂತಿಮ ಅಂತ ಹೇಳಿ ಹೇಳಲಾಗ್ತಾ ಇದೆ. ಹಾಗಾಗಿ ಎಲ್ಲವೂ ಕೂಡ ವಿಜಯೇಂದ್ರ ಅವರು ಅಂದುಕೊಂಡಂತೆ ನಡೆದು ಬಿಟ್ರೆ ಈ ತಿಂಗಳ ಒಳಗೆ ಅಧಿಕೃತವಾಗಿ ರಾಜ್ಯದ ಅಧ್ಯಕ್ಷರು ಯಾರು, BJPಯ ರಾಜ್ಯಾಧ್ಯಕ್ಷರು ಯಾರು ಅನ್ನುವಂಥದ್ದು ಗೊತ್ತಾಗುತ್ತೆ ಅಥವಾ ಘೋಷಣೆ ಆಗುವ ಸಾಧ್ಯತೆ ಇದೆ. ಹಾಗಾದ್ರೆ ಏನಂತ ಹೇಳಿದ್ರೆ, Amit shah ಅವರು ಇಬ್ರು ಹಿರಿಯ ನಾಯಕರಿಗೂ ಕೂಡ ರಾಜ್ಯಾಧ್ಯಕ್ಷರಾಗುವಂತಹ ಒಂದು ಭರವಸೆ ಅನ್ನೋದಕ್ಕಿಂತ ಒಂದು ಈ ಒಂದು ಕಮಿಟ್ಮೆಂಟನ್ನು ನೀವು ಪೂರ್ಣಗೊಳಿಸಿದ್ರೆ ನೀವು ಆಗಬಹುದು ಅಂತ ಹೇಳಿ ಹೇಳಿದ್ರಂತೆ. ಅವ್ರು ಯಾರು, ಅವ್ರ ಕತೆ ಏನು ನೋಡೋಣ. ಸ್ನೇಹಿತರೆ, Karnataka ದ ಎಲ್ಲ 39 BJP ಯ ಸಂಘಟನಾತ್ಮಕ ಜಿಲ್ಲೆಗಳಿಗೆ ಅಧ್ಯಕ್ಷರ ನೇಮಕ ಪ್ರಕ್ರಿಯೆ ಮುಕ್ತಾಯಗೊಂಡಿದೆ. ಆ ಮೂಲಕ ಜಿಲ್ಲಾಧ್ಯಕ್ಷರ ಆಯ್ಕೆಯಲ್ಲಿ ವಿಜಯೇಂದ್ರ ಸ್ಪಷ್ಟ ಮೇಲುಗೈಯನ್ನ ಸಾಧಿಸಿದ್ದಾರೆ ಅಂತಲೇ ಹೇಳಬಹುದು. ಇನ್ನು ರಾಜ್ಯಾಧ್ಯಕ್ಷರ ನೇಮಕಕ್ಕೆ ಇದೊಂದು ಬಹಳ ಮುಖ್ಯವಾದಂತಹ ಒಂದು ಪ್ರಕ್ರಿಯೆ ಆಗಿರುವಂಥದ್ದು, ಇದೊಂದು ಬಹಳ ಮುಖ್ಯವಾದ ಪ್ರೊಸೆಸ್. ಇನ್ನು ಮೂಲಗಳ ಪ್ರಕಾರ ಕೇಂದ್ರ ಗೃಹ ಸಚಿವ ಶಿವರಾಜ್ ಸಿಂಗ್ ಚೌಹಾಣ್ Karnataka ಕ್ಕೆ ಬಂದು ಅಧಿಕೃತ ಘೋಷಣೆಯನ್ನ ಮಾಡಲಿಕ್ಕಿದ್ದಾರೆ ಅಂತ ಹೇಳಿ ಹೇಳಲಾಗ್ತಾ ಇದೆ. ಸ್ನೇಹಿತರೆ, ಈ ರಾಜ್ಯಾಧ್ಯಕ್ಷರ ಒಂದು ಬದಲಾವಣೆ ಆಗಿರಬಹುದು ಅಥವಾ ಈಗ ಇರುವವರನ್ನೇ ಮುಂದುವರಿಸುವಂತಹ ಒಂದು ವಿಚಾರ ಆಗಿರಬಹುದು, ಇದು ತುಂಬ ಹಿಂದೆನೇ ನಡಿಬೇಕಾಗಿತ್ತು, ತುಂಬ ಹಿಂದೆಯೇ ಇದರ ಒಂದು ಚರ್ಚೆಗಳು ನಡೀತಾ ಇತ್ತು. ಆದರೆ ತುಂಬ ಲೇಟ್ ಆಯಿತು ಅಂತ ಹೇಳಿ ಹೇಳಲಾಗ್ತಾ ಇದೆ. ಆದರೆ Karnataka BJP ಘಟಕದಲ್ಲಿ ಮನೆಯೊಂದು ಹಲವು ಬಾಗಿಲುಗಳು ಇರುವ ಹಿನ್ನೆಲೆಯಲ್ಲಿ BJP ವರಿಷ್ಠರು ಎಲ್ಲವನ್ನ ಕೂಡ ಸರಿಯಾಗಿ ಯೋಚಿಸಿ ಈ ನಿರ್ಧಾರವನ್ನು ತೆಗೆದುಕೊಂಡ್ರೆ ಏನಾಗುತ್ತೆ, ಮುಂದೆ ಯಾವ ರೀತಿಯ ಪರಿಣಾಮಗಳು ಬೀರುವ ಸಾಧ್ಯತೆ ಇದೆ, ಇದೆಲ್ಲವನ್ನ ಕೂಡ ಯೋಚಿಸಿ ಅಳೆದು ತೂಗಿ ಘೋಷಣೆಯನ್ನ ಮಾಡುವ ನಿರ್ಧಾರಕ್ಕೆ ಬಂದಿದ್ದಾರೆ. ಇನ್ನು ದಕ್ಷಿಣದ ರಾಜ್ಯದಲ್ಲಿ BJP ಬಲಿಷ್ಠ ಅಂತ ಇರುವಂಥದ್ದು Karnataka ದಲ್ಲಿ. ಯಾಕಂತ ಹೇಳಿದ್ರೆ ತಮಿಳುನಾಡಿನಲ್ಲೂ ಕೂಡ BJP ಭದ್ರವಾಗಿ ನೆಲೆ ನಿಲ್ಲಕ್ಕೆ ಸಾಧ್ಯವಾಗಲಿಲ್ಲ. ಈ ಬಾರಿಯ ಲೋಕಸಭಾ ಎಲೆಕ್ಷನ್ ಆಗಿರಬಹುದು BJP ಅಟ್ಟರ್ ಫ್ಲಾಪ್ ಆಯಿತು ಅಲ್ಲಿ. ಏನಂತ ಹೇಳಿದ್ರೆ ತುಂಬ ಏನಂತ ಹೇಳ್ತಾರೆ, ಅಲ್ಲಿ ಒಂದು ಸೀಟ್ ಕೂಡ ಗೆಲ್ಲಲಿಕ್ಕೆ ಸಾಧ್ಯವಾಗದಂತಹ ಸ್ಥಿತಿ BJP ಗೆ ಬಂದುಬಿಡ್ತು. ಹಾಗಾಗಿ ಈಗ Karnataka ದಲ್ಲಿ ಸ್ವಲ್ಪ ಇರುವಂತಹ ಒಂದು BJP ಯ ಹಿಡಿತವನ್ನು ಕಳೆದುಕೊಳ್ಳಿಕ್ಕೆ Amit shah ಅವರು ರೆಡಿ ಇಲ್ಲ. BJP ನಡೆಸಿದಂತಹ ಆಂತರಿಕ ಸಮೀಕ್ಷೆಯಲ್ಲೂ ಕೂಡ ವಿಜಯೇಂದ್ರ ಅವರೇ ಮೇಲುಗೈಯನ್ನ ಸಾಧಿಸಿದ್ದಾರೆ. ಅಂದರೆ ಎಲ್ಲರೂ ಕೂಡ ವಿಜಯೇಂದ್ರ ಅವರೇ ರಾಜ್ಯಾಧ್ಯಕ್ಷರಾಗಿ ಮುಂದುವರಿಬೇಕು ಅಂತ ಹೇಳಿ ಹೇಳ್ತಾ ಇದ್ದಾರೆ. ಇನ್ನು ಕೇಂದ್ರ ಗೃಹ ಸಚಿವ Amit shah ಇಬ್ಬರು ನಾಯಕರಲ್ಲಿ ಒಬ್ಬರನ್ನ ರಾಜ್ಯಾಧ್ಯಕ್ಷ ಹುದ್ದೆಗೆ ಕೂರಿಸ್ಲಿಕ್ಕೆ ಅಥವಾ ಆ ಹುದ್ದೆಯಲ್ಲಿ ಅವರನ್ನ ನೋಡ್ಲಿಕ್ಕೆ ಪ್ರಿಪರೇಷನ್ ಅನ್ನ ಮಾಡ್ಕೊಂಡಿದ್ರು ಅಂತ ಹೇಳಿ ಹೇಳಲಾಗ್ತಾ ಇದೆ. ಆದರೆ ಅದು ಸದ್ಯದ ಮಟ್ಟಿಗೆ ಅದನ್ನ ಕಾರ್ಯರೂಪಕ್ಕೆ ತರಲಿಕ್ಕೆ ಅಥವಾ ಅದನ್ನು ಕಾರ್ಯರೂಪಕ್ಕೆ ತರದೇ ಇರಲಿಕ್ಕೆ ನಿರ್ಧರಿಸಲಾಗಿದೆ ಅಂತ ಹೇಳಿ ತಿಳಿದು ಬಂದಿದೆ. ಇನ್ನು 6-7 ತಿಂಗಳು ಈ ಒಂದು ನಿರ್ಧಾರವನ್ನು ಅಥವಾ ಈ ಒಂದು ಪ್ರಿಪರೇಷನ್ ಅನ್ನ ಮುಂದೆ ಹಾಕಲಿಕ್ಕೆ Amit shah ಅವರು ನಿರ್ಧರಿಸಿದ್ದಾರೆ, Amit shah ಅವರು ಪ್ಲಾನ್ ಮಾಡಿದ್ದಾರೆ ಅಂತ ಹೇಳಿ ಮಾತುಗಳು ಕೂಡ ಕೇಳಿ ಬರ್ತಾ ಇದೆ. ಇನ್ನು ಮಾಜಿ ಸಚಿವ ಮತ್ತು Karnataka ದಲ್ಲಿ BJP ಸರ್ಕಾರ ಇದ್ದಾಗಿನಿಂದಲೂ ಕೂಡ Amit shah ಅವರ ಆಪ್ತ ವಲಯದಲ್ಲಿ ಗುರುತಿಸಿಕೊಂಡಿದ್ದವರು ಯಾರಂತಂದ್ರೆ Murugesh Nirani ಅವರು. ಇವರನ್ನ ಅಧ್ಯಕ್ಷ ಸ್ಥಾನದಲ್ಲಿ ಕೂರಿಸುವಂತಹ ನಿರ್ಧಾರಕ್ಕೆ Amit shah ಅವರು ಬಂದಿದ್ರು ಅಂತ ಹೇಳಿ ಹೇಳಲಾಗ್ತಾ ಇದೆ.
ಈ ಬಗ್ಗೆ ಅವರಿಗೆ ಕೆಲವೊಂದು ವಿಚಾರಗಳನ್ನು ಕೂಡ ತಿಳಿಸಿದ್ರು ಅಂತ ಹೇಳಿ ಒಂದು ಸುದ್ದಿ ಇದೆ. ಇನ್ನೊಂದು, ಕೇಂದ್ರ ಸಚಿವರಾದ ಲಿಂಗಾಯತ ಸಮುದಾಯದವರೇ ಆದ V Somanna ಅವರು ಕೂಡ ರಾಜ್ಯಾಧ್ಯಕ್ಷ ಹುದ್ದೆಯನ್ನ ಬಯಸಿದವರಲ್ಲಿ ಒಬ್ರು ಅನ್ನುವಂತಹ ಒಂದು ವಿಚಾರ ಕೂಡ ಇದೆ. ಅವರ ಆಯ್ಕೆ ಬಗ್ಗೆ ಕೂಡ ಅಮಿತ್ ಶಾಗೆ, ಅಂದ್ರೆ ಅವರನ್ನು ಆಯ್ಕೆ ಮಾಡೋದ್ರ ಕುರಿತು ಕೂಡ ಅಮಿತ್ ಶಾಗೆ ಯಾವುದೇ ರೀತಿಯಾದ ಸಮಸ್ಯೆ ಇರಲಿಲ್ಲ. ಆದರೆ ಕೇಂದ್ರದ ಸಂಪುಟದಲ್ಲಿ V Somanna ಅವರು ತುಂಬ ಚೆನ್ನಾಗಿ ಕೆಲಸವನ್ನ ಮಾಡ್ತಾ ಇದ್ದಾರೆ, ಏನೂ ಸಮಸ್ಯೆ ಇಲ್ಲ. ಹಾಗಾಗಿ ಸೋಮಣ್ಣ ಅವರನ್ನ ಸ್ವಲ್ಪ ನೀವು ವೆಯ್ಟ್ ಮಾಡಿ, ಸ್ವಲ್ಪ ದಿನ ಕಾಯಿರಿ ಅನ್ನುವಂತಹ ಸೂಚನೆಯನ್ನ Amit shah ಅವರು ಕೊಟ್ಟಿದ್ದಾರೆ ಅಂತ ಹೇಳಿ ಹೇಳಲಾಗ್ತಾ ಇದೆ. ಇನ್ನು ವಿಜಯೇಂದ್ರ ಹೊರತಾಗಿ Amit shah ತಲೆಯಲ್ಲಿದ್ದಂತಹ Murugesh Nirani ಮತ್ತು V Somanna ಇಬ್ಬರೂ ಕೂಡ ಲಿಂಗಾಯತ ಸಮುದಾಯದ ನಾಯಕರೇ ಆಗಿದ್ರು. ಆದರೆ ಇವರಿಬ್ಬರನ್ನ ಕೂಡ ಬಿಟ್ಟು ಇದೀಗ ಸದ್ಯದ ಮಟ್ಟಿಗೆ ವಿಜಯೇಂದ್ರ ಅವರನ್ನೇ ರಾಜ್ಯದ BJP ಅಧ್ಯಕ್ಷರನ್ನಾಗಿ ಮುಂದುವರಿಸಲಿಕ್ಕೆ ಕೇಂದ್ರ BJP ನಾಯಕರು ನಿರ್ಧರಿಸಿದ್ದಾರೆ. ರಾಜ್ಯ ಉಸ್ತುವಾರಿ ರಾಧಾ ಮೋಹನ್ ದಾಸ್ ಅಗರ್ವಾಲ್ ಕೂಡ ಇದೇ ವರದಿಯನ್ನ ಕೇಂದ್ರಕ್ಕೆ ಕೊಟ್ಟಿದ್ದಾರೆ, ಹೀಗೆ ಆಗ್ಲಿ ಅಂತ ಹೇಳಿ ಹೇಳಿದ್ದಾರೆ ಅಂತ ಹೇಳಿ ಹೇಳಲಾಗ್ತಾ ಇದೆ. ಇನ್ನು BJP ಶಾಸಕರ ಅಭಿಪ್ರಾಯವನ್ನ ಕೆಲವು ತಿಂಗಳ ಹಿಂದೆ ಉಸ್ತುವಾರಿಯವರು ಕೇಳಿಸ್ಕೊಂಡಿದ್ರು. ಅದರಲ್ಲಿ 4-5 ಶಾಸಕರನ್ನ ಹೊರತುಪಡಿಸಿ, ಅಂದ್ರೆ 4-5 ಶಾಸಕರಲ್ಲಿ ಯತ್ನಾಳ್ ಅವರು ಬರ್ತಾರೆ, ಹಾಗೆ ಬೇರೆ ಬೇರೆಯವರು ಇದ್ದಾರೆ. ಇವರೆಲ್ಲರನ್ನ ಹೊರತುಪಡಿಸಿ ಎಲ್ಲರೂ ಕೂಡ ವಿಜಯೇಂದ್ರ ಪರವಾಗಿಯೇ ಜೈ ಅಂತ ಹೇಳಿ ಹೇಳಿದ್ರು. ನಮಗೆ ವಿಜಯೇಂದ್ರ ಅವರೇ ರಾಜ್ಯಾಧ್ಯಕ್ಷರಾದರೆ ಏನು ಸಮಸ್ಯೆ ಇಲ್ಲ ಅಂತ ಹೇಳಿದ್ರು. ಇನ್ನು ಜಿಲ್ಲಾಧ್ಯಕ್ಷರ ಆಯ್ಕೆಯು ಅದೇ ರೀತಿ ಆಗೋದ್ರಿಂದ ಸದ್ಯದ ಮಟ್ಟಿಗೆ ಯಾವುದೇ ರೀತಿಯಾದಂತಹ ಸಮಸ್ಯೆ ಆಗುವ ನಿರ್ಧಾರಗಳನ್ನು ತೆಗೆದುಕೊಳ್ಳಿಕ್ಕೆ BJP ನಾಯಕರು ಬಯಸ್ತಾ ಇಲ್ಲ. ಇನ್ನೊಂದು BJPಗೆ ತುಂಬ ಏನಂತ ಹೇಳಿದ್ರೆ ತಲೆನೋವು ಅನ್ನೋದಕ್ಕಿಂತ BJPಗೆ ತುಂಬ ಕೆಲಸ ಇರುವಂಥದ್ದು ಬಿಹಾರದಲ್ಲಿ. ಯಾಕಂತ ಹೇಳಿದ್ರೆ ಅಕ್ಟೋಬರ್ ನವೆಂಬರ್ನಲ್ಲಿ ಬಿಹಾರದ ವಿಧಾನಸಭಾ ಚುನಾವಣೆ ನಡೀಲಿಕ್ಕಿರೋದ್ರಿಂದ ಕೇಂದ್ರದ ನಾಯಕರು ಅಲ್ಲಿನ ರಾಜಕೀಯದ ವಿಚಾರಕ್ಕೆ ತುಂಬ ಬ್ಯುಸಿ ಆಗ್ತಾರೆ, ಅಲ್ಲಿ ತುಂಬ ಗಮನವನ್ನು ಹರಿಸ್ತಾರೆ. ಈ ಬಾರಿ ಬಿಹಾರದಲ್ಲಿ BJPಗೆ ಅಥವಾ NDAಗೆ ಗೆಲುವು ಸಾಧ್ಯತೆ ಅಂತ ಹೇಳಿ ಕೆಲವೊಂದು ಸಮೀಕ್ಷೆಗಳು ಹೊರಗೆ ಬಂದಿದೆ. ಅಂದ್ರೆ NDA ಮೈತ್ರಿಕೂಟಕ್ಕೆ ಅಲ್ಲಿಯ ರಿಸಲ್ಟ್ ತುಂಬ ಪೂರಕವಾಗಿ ಬರುತ್ತೆ ಅಂತ ಹೇಳಿ ಹೇಳಲಾಗ್ತಾ ಇದೆ. ಹೀಗಾಗಿ ಈ ಬಾರಿ ಬಿಹಾರವನ್ನ ಕೈಯಿಂದ ತಪ್ಪಿಸಿಕೊಳ್ಳಿಕ್ಕೆ BJP ಯಾವುದೇ ಕಾರಣಕ್ಕೂ ಕೂಡ ಬಿಡುವ ಸಾಧ್ಯತೆ ಇಲ್ಲ. ಹಾಗಾಗಿ ಅಲ್ಲಿಯೂ ಕೂಡ ತುಂಬ ಗಮನವನ್ನು ಕೊಡ್ತಾರೆ BJPಯವರು. ಅದಕ್ಕಿಂತ ಮುಂಚೆ Karnataka ಮುಂತಾದ ರಾಜ್ಯಗಳ ಸಮಸ್ಯೆಯನ್ನ ಪರಿಹರಿಸಲಿಕ್ಕೆ BJP ಮುಂದಾಗಿದೆ ಅಂತಲೂ ಹೇಳಲಾಗ್ತಾ ಇದೆ. ಒಟ್ನಲ್ಲಿ ಇದೀಗ Amit shah ಹಾಗೆ Narendra Modi ಯವರ ಒಂದು ನಿರ್ಧಾರಗಳಾಗಿರಬಹುದು, ಜೊತೆಗೆ Amit shah ಅವರ ಖಡಕ್ ಸೂಚನೆ ಆಗಿರಬಹುದು, ಇದೆಲ್ಲವೂ ಕೂಡ ರಾಜ್ಯದಲ್ಲಿ BJP ಸಂಘಟನೆಯಲ್ಲಿ ಬಹಳ ಮುಖ್ಯ ಪಾತ್ರ ವಹಿಸುತ್ತೆ ಅನ್ನುವಂಥದ್ದು ಕೂಡ ಅಷ್ಟೇ ಮುಖ್ಯ. ನೋಡೋಣ, ಮುಂದಿನ ದಿನಗಳಲ್ಲಿ ಗೊತ್ತಾಗುತ್ತೆ. ಮುಂದಿನ ದಿನಗಳು ಅನ್ನೋದಕ್ಕಿಂತ ಈ ತಿಂಗಳ ಕೊನೆಯಲ್ಲಿ ಅಂತ ಹೇಳ್ತಾ ಇದ್ದಾರೆ. ಅಂದ್ರೆ ರಾಜ್ಯಾಧ್ಯಕ್ಷರ ಯಾರಾಗ್ತಾರೆ ರಾಜ್ಯಾಧ್ಯಕ್ಷರು ಅನ್ನೋದನ್ನ ಅಧಿಕೃತವಾಗಿ ಘೋಷಣೆ ಮಾಡ್ತಾರಂತ. ಆ ದಿನಕ್ಕಾಗಿ ಕಾದು ನೋಡಬೇಕು. ಧನ್ಯವಾದ.